ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತಂದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಕೇರಳದಲ್ಲಿ ಒಂದು ಹೊಸ ರೋಗ ಉತ್ಪತ್ತಿ ಆಗ್ತಾ ಇದೆ. ಅದಕ್ಕೆ ಪ್ರೈಮರಿ ಅಮಿಬಾಯಿಕ್ ಮೆನಿಂಗೋ ಎನ್ಕೆಫಲೈಟಿಸ್ ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಈ ರೋಗ ಬಹಳಷ್ಟು ತೊಂದರೆ ಕೊಡ್ತಾ ಇದೆ ಆ ಒಂದು ಭಾಗದಲ್ಲಿ, ಕೇರಳದ ಭಾಗದಲ್ಲಿ. ಆಮೇಲೆ ಸಾವು ನೋವುಗಳು ಬಹಳಷ್ಟು ಆಗ್ತಾ ಇದೆ ಸ್ನೇಹಿತರೆ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಅದರಿಂದ ಭಯ ಬೇಡ, ಅದರಿಂದ ಹೊರಗಿರ್ಲಿಕ್ಕೆ ಏನೇನು ಬೇಕು ಅನ್ನೋ ಒಂದು ಪ್ರಿಕಾಷನ್ಸ್, ಏನೇನು ಸಲಹೆಗಳನ್ನು ಕೊಡಬೇಕು ಅದನ್ನು ಈ ವಿಡಿಯೋದಲ್ಲಿ ಕೊಡ್ತಿದ್ದೀನಿ. ಮತ್ತು ಆ ಒಂದು ರೋಗದ ಗುಣಲಕ್ಷಣಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದರೆ ಈ ವಿಡಿಯೋ ನೋಡಿ ಎಲ್ಲರಿಗೂ ಕಳಿಸುವಂತಹ ಒಂದು ಕಳಕಳಿಯ ವಿನಂತಿ ನನ್ನಿಂದ ಸ್ನೇಹಿತರೆ. ಸೊ ಹೀಗಾಗಿ ಈ ಪ್ರೈಮರಿ ಅಮಿಬಾಯಿಕ್ ಮೆನಿಂಗೋ ಎನ್ಸೆಫಲೈಟಿಸ್, ಇದು ಕನ್ನಡದಲ್ಲಿ ನಾವು ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ ಮೆದುಳು ಜ್ವರ. ಸೊ ಇದು ಅಮೀಬಾದಿಂದ ಆಗುವಂತಹ ಮೆದುಳು ಜ್ವರ ಸ್ನೇಹಿತರೆ. ಈ ಅಮೀಬಾದ ಹೆಸರು ಏನಂತ ಹೇಳಿದ್ರೆ ನೈಗ್ಲೇರಿಯಾ ಫೌಲೇರಿ ಅನ್ನುವ ಒಂದು ಹೆಸರಿನ ಅಮೀಬಾ ಹೇಗೆ ನೀರಿನಿಂದ ನಮ್ಮ ದೇಹದೊಳಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ, ನೀರಿನಲ್ಲಿ ಈಜುವಾಗ ಅದು ಮೂಗಿನಿಂದ ನಮ್ಮ ಮೆದುಳನ್ನ ಸೇರುತ್ತೆ ಸ್ನೇಹಿತರೆ. ಸೊ ಹೀಗೆ ಮೆದುಳನ್ನ ಸೇರಿದ ಈ ಅಮೀಬಾ, ಇದು ಒಂದು ಚಿಕ್ಕ ಜೀವಕಣ. ಇದು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಗಿನ್ನವಾಗಿ ಭಿನ್ನವಾಗಿರುತ್ತೆ ಈ ಅಮೀಬಾ. ಇದು ಬಹಳಷ್ಟು ಸೂಕ್ಷ್ಮವಾದ ಒಂದು ಜೀವಿ. ಸೊ ಈ ಜೀವಿ ಮೂಗಿನ ಮುಖೇನ ನಮ್ಮ ಮೆದುಳನ್ನ ಪ್ರವೇಶಿಸುತ್ತೆ. ಮೆದುಳನ್ನ ಪ್ರವೇಶಿಸಿ ಅಲ್ಲಿ ಉರಿಯೂತವನ್ನ ಮಾಡುತ್ತೆ ಸ್ನೇಹಿತರೆ. ಮೆದುಳಿನಲ್ಲಿ ಉರಿಯೂತವನ್ನ ಮಾಡುತ್ತೆ. ಮೆದುಳಿನಲ್ಲಿ ಉರಿಯೂತ ಆದಾಗ ಸಾಮಾನ್ಯವಾಗಿ ಕಂಡು ಬರುವಂಥ ಲಕ್ಷಣಗಳು ಅಂತ ಹೇಳಿದ್ರೆ, ಜ್ವರದಲ್ಲಿ ಬರ್ತಕ್ಕಂಥ ಎಲ್ಲ ಲಕ್ಷಣಗಳು ಅಂತ ಹೇಳಿದ್ರೆ, ಫ್ಲೂ ರೋಗದಲ್ಲಿ ಅಂದ್ರೆ ಈಗ ಎನ್ವಿರಾನ್ಮೆಂಟ್ ಅಂತ ಹವಾಮಾನದ ಬದಲಾವಣೆ ಆಗಿ ಬರ್ತಕ್ಕಂಥ ಎಲ್ಲ ಲಕ್ಷಣಗಳು ಅದರಲ್ಲಿ ಇರುತ್ತೆ ಅಂತ ಹೇಳಿದ್ರೆ, ಜ್ವರ, ಕೆಮ್ಮು, ನೆಗಡಿ, ಶೀತ, ತಲೆನೋವು, ಮೈಕೈ ನೋವು, ಹೀಗೆ ವಾಂತಿ, ಭೇದಿ ಇದ್ದೇ ಇರುತ್ತೆ. ಆದರೆ ಮೆನಿಂಜೈಟಿಸ್, ಮೆದುಳಿನ ಜ್ವರದಲ್ಲಿ ಬಹಳಷ್ಟು ಮುಖ್ಯವಾಗಿ ನೋಡ್ತಕ್ಕಂಥ ಲಕ್ಷಣ ಅಂತ ಹೇಳಿದ್ರೆ ವಾಂತಿ, ಪ್ರೊಜೆಕ್ಟೈಲ್ ವಾಮಿಟಿಂಗ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಪ್ರೊಜೆಕ್ಟೈಲ್ ವಾಮಿಟಿಂಗ್ ಅಂತ ಹೇಳಿದ್ರೆ ಸಡನ್ ಆಗಿ ತಕ್ಷಣಕ್ಕೆ ಬಹಳಷ್ಟು ವಾಂತಿ ಆಗ್ಲಿಕ್ಕೆ ಶುರುವಾಗುತ್ತೆ. ಅಂತ ಹೇಳಿದ್ರೆ ಯಾವುದೇ ಒಂದು ಲಕ್ಷಣವಿಲ್ಲದೆ ವಾಂತಿ ಪುನಃ ಪುನಃ ಆಗ್ಲಿಕ್ಕೆ ಶುರುವಾಗುತ್ತೆ. ಅದರ ಒಟ್ಟಿಗೆ ತಲೆನೋವು ಇರುತ್ತೆ, ಅದರ ಒಟ್ಟಿಗೆ ನೆಕ್ ಸ್ಟಿಫ್ನೆಸ್ ಅಂತ ಹೇಳಿದ್ರೆ ನಮ್ಮ ಕತ್ತಿನ ಭಾಗದಲ್ಲಿ ಬಹಳಷ್ಟು ನೋವು ಮತ್ತು ಕತ್ತು ಬಹಳಷ್ಟು ಗಟ್ಟಿಯಾಗಿ ಹಿಡಿದುಕೊಂಡ ಒಂದು ಲಕ್ಷಣ ಕಾಣ್ತಾ ಇರುತ್ತೆ ಸ್ನೇಹಿತರೆ. ಇದಕ್ಕೆ ನೆಕ್ ಸ್ಟಿಫ್ನೆಸ್, ನೆಕ್ ರಿಜಿಡಿಟಿ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈ ಪ್ರೈಮರಿ ಅಮಿಬಾಯಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಅಲ್ಲಿ ಈ ಒಂದು ಲಕ್ಷಣಗಳನ್ನ ಸಾಮಾನ್ಯವಾಗಿ ನಾವು ನೋಡ್ತೀವಿ. ಸೊ ಇದರ ಒಟ್ಟಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಬಹಳಷ್ಟು ತೀವ್ರವಾಗಿ ನಮ್ಮ ದೇಹದ ಆಯಾಸವನ್ನು ಹೆಚ್ಚಿಸುತ್ತೆ ಮತ್ತು ನಮ್ಮ ರೋಗದ ಒಂದು ಲಕ್ಷಣಗಳನ್ನ ಸಾವಿನತ್ತ ಕರೆದೊಯ್ಯುತ್ತೆ. ಸೊ ಹೀಗಾಗಿ ಈಗ ಕೇರಳದಲ್ಲಿ ಸಿಕ್ಕಿರೋ ಈ ಅಮೀಬಾ ಏನಾಗಿದೆ ಅಂತ ಹೇಳಿದ್ರೆ ಬಹಳಷ್ಟು ಜನರನ್ನ ಸಾವಿಗೆ ತೆಗೆದುಕೊಂಡು ಹೋಗಿದೆ. ಸೊ ಹೀಗಾಗಿ ಭಯಪಡುವ ಅಗತ್ಯವಿಲ್ಲ, ಆದ್ರೂ ಸಹಿತ ಇದರ ಬಗ್ಗಿನ ತಿಳುವಳಿಕೆ ಇರಲಿ ಅಂತ ಈ ಒಂದು ವಿಡಿಯೋ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಎಲ್ಲರೂ ಕೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ಈಗ ಮೆನಿಂಜೈಟಿಸ್ ಅಂತ ಸಾಮಾನ್ಯವಾಗಿ ಈಗ ಬಂದೇ ಬರುತ್ತೆ ಎಲ್ಲ ಚಿಕ್ಕ ಮಕ್ಕಳಲ್ಲೂ ಎಲ್ಲ ವಯಸ್ಕರಲ್ಲೂ. ಆದರೆ ಆ ಮೆನಿಂಜೈಟಿಸ್ಗೂ ಈ ಮೆನಿಂಜೈಟಿಸ್ಗೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಈಗ ಮೆನಿಂಜೈಟಿಸ್ ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾದಿಂದ ಬರುತ್ತೆ ಅಥವಾ ವೈರಸ್ಸಿಂದ ಬರುತ್ತೆ. ಆದರೆ ಈಗ ಬರ್ತಕ್ಕಂಥ ಒಂದು ಮೆನಿಂಜೈಟಿಸ್, ಮೆನಿಂಗೋ ಎನ್ಸೆಫಲೈಟಿಸ್ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಅಮೀಬಾ ಅನ್ನುವ ಒಂದು ಕ್ರಿಮಿ, ಅಮೀಬಾ ಅನ್ನುವ ಒಂದು ಜೀವಿಯಿಂದ ಬರ್ತಕ್ಕಂತಹದ್ದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆದರೆ ಲಕ್ಷಣಗಳು ಸಾಮಾನ್ಯವಾಗಿ ಮೆದುಳಿನ ಜ್ವರದಲ್ಲಿ ಬರ್ತಕ್ಕಂಥ ಲಕ್ಷಣಗಳು, ಎಲ್ಲ ಲಕ್ಷಣಗಳು ಈ ಪ್ರೈಮರಿ ಅಮಿಬಾಯಿಕ್ ಮೆನಿಂಗೋ ಎನ್ಸೆಫಲೈಟಿಸ್ಲಿ ಕಂಡುಬರುತ್ತೆ ಸ್ನೇಹಿತರೆ. ನಾನಾಗಲೇ ಗುಣಲಕ್ಷಣಗಳನ್ನ ಹೇಳಿದೆ. ಆ ಅಮೀಬಾ ಅಂತ ಹೇಳಿದ್ರೆ ಆ ಜೀವಿ ಹೇಗೆ ಪ್ರವೇಶ ಮಾಡುತ್ತೆ ನಮ್ಮ ದೇಹ ಮತ್ತು ಮೆದುಳಿನಲ್ಲಿ ಅಂತ ಹೇಳಿದೆ. ಮತ್ತು ಇದನ್ನ ಹೇಗೆ ನಾವು ಅವಾಯ್ಡ್ ಮಾಡ್ಬೋದು, ಇದರಿಂದ ನಾವು ದೂರ ಹೇಗಿಡಬಹುದು ಅನ್ನೋದನ್ನ ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಮುಖ್ಯವಾಗಿ ಈ ಅಮೀಬಾ ಅಥವಾ ಈ ಜೀವಿ ನೀರಿನಲ್ಲಿ ವಾಸವಾಗಿರುತ್ತೆ ಮತ್ತು ಇದು ನಮ್ಮ ಹೊಟ್ಟೆಯನ್ನ ಸೇರಿ ಏನೂ ತೊಂದರೆಯನ್ನ ಮಾಡ್ಲಿಕ್ಕಾಗಲ್ಲ. ಆದ್ರೆ ಮೂಗಿನ ಮುಖೇನ ಹೋಗಿ ನಮ್ಮ ಮೆದುಳನ್ನ ಸೇರುವಂತಹ ಸಾಧ್ಯತೆಗಳು ಇರುತ್ತೆ. ಅದು ಯಾವಾಗ ಅಂತ ಹೇಳಿದ್ರೆ, ನಾವು ನಿಂತ ನೀರಿನಲ್ಲಿ ಈಜಾಡುವಾಗ, ನಾವು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜಾಡುವಾಗ ಮತ್ತು ಯಾವುದೇ ತರಹದ ನಿಂತ ನೀರು ಇದ್ದಲ್ಲಿ ನೀವು ಈಜಾಡುವುದನ್ನ ಬಹಳಷ್ಟು ಬಿಟ್ಬಿಟ್ರೆ ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಕೆರೆಗಳಿರುತ್ತೆ, ಅಲ್ಲಿ ಈಜಾಡೋದು ಬಹಳ ಹಾನಿಕರ ಆಗುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ನದಿ ನೀರಿನಲ್ಲಿ ಇದು ಬರುವಂಥ ಸಾಧ್ಯತೆ ಇದೆಯಾ ಡಾಕ್ಟ್ರೇ ಅಂತ ಕೇಳುವ ಒಂದು ಪ್ರಶ್ನೆ ಇರುತ್ತೆ. ನದಿ ನೀರಿನಲ್ಲಿ ಇದು ಬರಲಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಇದು ನಿಂತ ನೀರಿನಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ನಾವು ಆ ನಿಂತ ನೀರಿನೊಳಕ್ಕೆ ಹೋಗಿ ಆ ಒಂದು ಅಮೀಬಾ ನಮ್ಮ ಮೂಗಿನೊಳಕ್ಕೆ ಹೋಯಿತು ಅಂದ್ರೆ ಮಾತ್ರ ಈ ಒಂದು ತರಹದ ಜ್ವರ ಬರಲಿಕ್ಕೆ ಸಾಧ್ಯವಿದೆ, ಈ ಒಂದು ತರಹದ ರೋಗ ಬರಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಕೇರಳದಲ್ಲಿ ಸುಮಾರು 19ರಿಂದ 20 ರೋಗಿಗಳು ಸಾವನ್ನಪ್ಪಿದ್ದಾರೆ ಮತ್ತು ಬಹಳಷ್ಟು ಜನರಿಗೆ ಅದು ಪಸರಿಸ್ತಾ ಇದೆ. ಸೊ ಅದರ ಬಗ್ಗೆ ಬಹಳಷ್ಟು ವಿಡಿಯೋಗಳು ಈಗ ಯೂಟ್ಯೂಬಲ್ಲಿ ಕಂಡು ಬರ್ತಾ ಇದೆ ಸ್ನೇಹಿತರೆ. ಅದಕ್ಕೆ ಜಾಗರೂಕತೆಯ ದೃಷ್ಟಿಕೋನದಿಂದ ನಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ರೈಮರಿ ಅಮಿಬಾಯಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಇದಿಷ್ಟು ಈ ರೋಗದ ಒಂದು ಲಕ್ಷಣಗಳಾಯಿತು ಮತ್ತು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ನಿಮಗೇನು ಪ್ರಶ್ನೆಗಳಿತ್ತು ಅಂತ ಹೇಳಿದರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ಅದರ ಬಗ್ಗಿನ ಒಂದು ಪ್ರಶ್ನೆಗಳನ್ನು ತೆಗೆದುಕೊಂಡು ಮುಂದಿನ ಒಂದು ವಿಡಿಯೋದಲ್ಲಿ ವಿಡಿಯೋನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಈ ಪ್ರೈಮರಿ ಅಮಿಬಾಯಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಬಗ್ಗಿನ ಪೂರ್ತಿಯಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತು ಇದೇ ತರಹದ ವಿಡಿಯೋಗಳಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹಿತ ಇದನ್ನು ತಿಳಿಸ್ಕೊಟ್ಟು ನಮ್ಮ ಒಂದು ಬೆಳವಣಿಗೆಗೆ ಕಾರಣಕರ್ತರಾಗಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.